எி எப்பொழுக கணச படக்கொழ எடுது ஹிடோது பாதாழக்கே குட்கண்ட ಶಿವಬಾಜಿ ಕರ್ಮೋದು ಹೇಳೋದು ಏನಪ್ಪಾ ತಂದ್ರಾ ಹೌದು ಏನು ಹಾಡುದು ಬಹಳ ಹಲಕಟಾಗ್ತಿರಬೇಕು ಕರೆ ಹೌದು ಹೌದ್ರಿ ಅದು ಬಹಳ ವಿಚಾರ ಮಾಡಿದ್ರು ಅದು ಈ ಶರೀರಕ್ಕೆ ಬಿಟ್ಟು ಹೊರಗೆ ಇರಂಗಿಲ್ಲಪ್ಪ ಹೌದು ಹೌದು ಓ ಹಲಕಟದ ಹೆಂಗ್ ಹಿಂದ್ಯಾಕ್ಕೆ ಹಾಡಲಕತ್ತಾಣೋ ಮದರಿಯ ಬಾರಿಯ ಹಾಡ್ತನೆ ತಿಳ್ಕೊಂಡ್ ನಾವು ಕರಿಸವಿ ಇವ ನೋಡಿದ್ರ ಸಾಂಗ್ಯನ ಸೂಳಿ ಹಿಂದ್ಯಾಕ್ಕೆ ಇಟ್ಕೊಂಡ್ಲು ಹೌದು ಹೌದು ಮಂಗ ಸೂಳಿ ಸುಮ್ ಸುಮ್ನೆ ಪಾಪ ತಿಳ್ಕೊಂಡು ಹಲಕತ್ ಹಾಡ್ಲಕತ್ತ ತಿಳ್ಕೊಂಡು ನಿಮ್ಗೆ ಕಲ್ಪನಾ ಆಗಬಾರದು ಹೌದು ಕವಿಗಳಪ್ಪ ಅಂದ್ರೆ ಸಾಮಾನ್ಯ ಇರಂಗಿಲ್ಲ ರವಿ ವಸ್ತು ಕವಿ ಅಂತ ಕಂಡತ್ತಾರ ಕವಿ ಇಡಂಗಿಲ್ಲ ಸಂಘಾನ ಸೂಳಿ ನಿಂಗ್ಯಾಗಿ ಇಟ್ಕೊಂಡು ಅಪ್ಪ ಅಂತಂದ್ರ ಅರ್ಥ ಸಂಘ್ಯಾ ಅಂದ್ರ ಯಾರು ಅಂದ್ರೆ ಯಾರು ಇಲ್ಲೇ ಅದಾರ ಅವ್ರು ಸಂಘ ಅನ್ನುವಂತವನೇ ಸ್ವತ್ರಿಯ ಬ್ರಹ್ಮಿಷ್ಠ ಸದ್ಗುರು ಅನ್ನುವಂತವನೇ ಸಂಘ್ಯಾಧಾನ ಅವನು ಸೂಳಿ ನಿಂಗ್ಯಾಗ್ ಅಂತ ಹೇಳ್ತಾರ ಅವ್ರು ನಿಂಗ್ಯಾ ಅಂದ್ರೆ ಯಾರು ಯಾರೀ ನಮ್ಮಲ್ಲಿರುವಂತ ಹಗಮಲ್ಲಿ ಮನಸ್ಸ ಈ ಹತ್ತಿ ಸುಮ್ ನಿಂಗ್ಯಾನಿ ಆಗಬೇಡ ಅತ್ತ ಕವಿ ಆ ಈ ನಿಂಗ್ಯಾಗ ಬೆನ್ ಹತ್ತದ್ರಯ್ದು ಯಾ ಘಟನೆ ಗೊತ್ತಾಗಂಗಿಲ್ಲ ಅವರು ಸುಮ್ ಸುಮ್ನೆ ಅವ್ ಕೆಟ್ಟು ಕೆಟ್ಟ ಅಂತ ಕವಿ ಹೇಳಕಲ್ರಿ ಮತ್ತೇನ್ರಿ ತಿಳ್ಕೊಂಡಿರತೀನಿ ನಾವು ಕೇಳ್ಕೊತೀನಿ ನಿಮಗ ಅದಕ್ಕೆ ನೀವು ಏನು ಹಲಕಾಟದ ತಿಳ್ಕೊಬ್ಯಾಡ್ರಿ ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ ಕವಿನ್ರಿ కాలు చల్లి గోడు గంట కట్టుకుండాడు ఏడుడి నాకు ఉడుని మేలు చెట్టుకుండాడు కాలందరి ఎవదు ఎవదరి ಬಿಟ್ಟು ಕೆಟ್ಟದ್ ಬೆನ್ ಹತ್ತಾಳ ಏಳು ದಿವಸ ಆಗ್ತಲ್ರಿ ಮನ್ಸಿ ಅದಕ್ಕೆ ಅದಕ್ಕೆ ಬಿಟ್ಟು ಯಾವ ಬರ್ತದೇನ್ರಿ ಬರಂಗಿಲ್ಲ ಅದಕ್ಕೆ ಏನ ಗೌಡರ ಮೇಲೆ ಶಟ್ಕೊಂಡಳು ಏಳು ಊರುಗಳು ಯಾವಪ್ಪ ಸೂಲ ಸೂಕ್ಷ್ಮ ಕಾರಣ ಕಾರಣ ತೋರ್ಯಾ ತೋರ್ಯಾ ತೀತ ಇವೇ ಏಳು ಊರ ಈ ಏಳು ಊರ ಹಚ್ಚಿ ಒಬ್ಬ ಕುಂಟು ಗೌಡದಾನ ಆ ಗೌಡರ ಮೇಲೆ ಸುಮ್ ಸುಮ್ನೆ ಶಡ್ಕೊಂಡಳಿಕೆ ಕೈ ಇಲ್ಲ ಕಾಲಿಲ್ಲ ಮೂಿಲ್ಲ ಏನೇನಿಲ್ಲ ಗೌಡದಾನ ಆ ಗೌಡರ ಮೇಲೆ ಸುಮ್ನೆ ಕುಶ್ಮಿ ಶಾಟ್ಗೊಂಡಾಳ ಆತ ಕವಿ ಹೇಳಾಕತ್ತೇನ ಹೌ ಅದಕ್ಕೆ ಅಂತ ವಿಷಯ ಮಾರ್ಮಿಕವಾದಂತ ವಿಷಯ ಇಂಥವ್ಕೆ ಹೆಂಗೆ ಗೊತ್ತಾಗ್ತದ ಹೌದು ಹೌದಲ್ಲ ರೀ ಒಂದು ಹುಣ್ಮೆಗೆ ರಂಡ ಹುಣ್ಮಿ ಬತ್ತಪ್ಪ ಅಂತಂದ್ರೆ ಈ ಕಡೆ ಎಲ್ಲ ಮುಂದೆ ಗುಡ್ಡಕ್ಕೆ ಹೋಗವು ಮತ್ತು ಮುಂದೆ ಮುಂದೆ ಏನಾರ ಮುತ್ತೈದ ಹುಣ್ಮಿ ಬಂದ್ಕಿರ ಬಳೆ ಹಾಯ್ಕೊಳ ಇವು ಇಂಥವ್ಕೆಲ್ಲ ಹೆಂಗೆ ಗೊತ್ತಾಗ್ತದ ಇದು ವಿಷಯ ರೀ ಹಾಂ ನಡಿಲ್ಲ ನೋಡೋ ಹೆಂಗೆ ಮನುಷ್ಯನ ಗುಡ ಮಾತ್ರ ತಟಗೊಂಡಳು ಇತಿ ಹೋಗಿ ಹಾಳ ಕಂಟಿಗೆ ತಟಕೊಂಡಳಾದಾಗ ಐ ಸರಿಯಾಗಿ ಹೇಳತಾರ ಕಾತ್ರ ಕಂಟಿಗೆ ತಟಕೊಂಡ പാർ <muchas> കാ ಎಲ್ಲಿ ಅದಾನಂತ ಕೇಳ್ತೆ ನಮ್ಮ ದೇವರ ಹವಾದು ಎಲ್ಲಿ ಅದಾನಂದ ಕೇಳ್ತೀನಿ ನಮ್ಮ ದೇವ ನಂಬಿದಂಥ ಭಕ್ತರಿಗೆ ಎಲ್ಲ ಕೊಟ್ಟಾರವ ಗೊತ್ತಿಲ್ಲ ನಿನಗ ನೀನು ನೋಡ್ಕೊಂಡ್ರೆ ಮಾತ್ರ ನಿನಗೂ ಮಾತ್ರ ಕೊಡ್ತಾನವ ಹಿಂಗ ಯಾಕಂದ್ರ ನಿನ್ನ ಭಾವ ಶುದ್ಧ ಎಲ್ಲ ಮನಸ್ಸಿನವ್ರಿ ಭಾವ ಹಸಿದೇವ ಹ್ಯಾಂಗಿರ್ತಿದ ಮಾತ್ರ ಮಹಾದೇವ ಅವ ಭಾವ ಮಾತ್ರ ಪರೀಕ್ಷೆ ಮಾತ್ರ ಮಾಡ್ತಾನ ನಿನಗ ಹುಡಗಿ ದೇವರ ಇದಿಲ್ಲ ಅಂದ್ರ ಜಗತ್ತನೆ ಮಾತ್ರ ಬಂದ ಇದರಾಗ ಬರೇ ಒಂದೇ ನಿಮಿಷ ಮಾತ್ರ ಮುಚ್ಚುವ ಹಾಂಗ ಆಗುತ್ತಾದವ ಹಿಂಗ ಇದು ಜಗತ್ತ ಅಲ್ಲೋಲ ಕಲ್ಲೋಲ ಮಾತ್ರ ನಡೀತಾ ಭಕ್ತರಿಗೆ ಮಾತ್ರ ಬೇಕಾದ ವರ ಕೊಟ್ಟನ ಅವ ಸಾವಿತ್ರಿಗಿ ಗಂಡಗ ಮರಳು ಕೊಟ್ಟನ ಹಿಂಗೇಮರೆಡ್ಡಿ ಮಲ್ಲಮ್ಮನ ಗಂಡ ಹೊಚ್ಚ ಬರ್ಮ ರೆಡ್ಡಿ ಇದ್ದ ಅವನಿಗೆ ತ್ರೀಕಾ ಜ್ಞಾನ ಕೊಟ್ಟು ಮಾತ್ರ ಕಾಪಾಡನ ಹಿಂಗ ಇವರ ಹೆಂಗಸರ ಮಾತ್ರ ಸೇರ್ತಿದ್ದಿಲ್ಲ ಮಲ್ಲಮ್ಮಗ নম মাল বন্ বীশি মা হোগত দ হেঙ্গ হতিনু এর মা নাম পমাত্র যারিগি আওয়া কাড়িল জ ಅಮ್ಮ ಏನು ಆಗ್ಯದ್ರಿ ಬಸ್ತರ ಆಳು ಐತಿ ಮ್ಯಾಲ್ ಒಯ್ಬಾರ್ದು ಒಯ್ಬಾರದು ಅಂದಂಗೆ ಭಾಳ ಒಳಗೆ ಬರ್ಲಾಕತ್ತದ ನಾನು ಹೌದು ಹೌದು ಅಲ್ಲ ರೀ ಆಲಕತ್ತಂಗಿ ನೀ ಏನು ಹೇಳಕತ್ತಿದಿಲ್ಲ ಐತಿ ಈಗ ಹ್ಯಾಂಗೆ ಆಗ್ಲಕತ್ತದಪ್ಪ ಅಂದ್ರೆ ಹ್ಯಾಂಗೆ ಆಗ್ಯದ ರೀ ಉಡಾ ಕೂಡಿ ಅದಕ್ಕಾಗಿತ್ತು ಗಿಡ ಚೂಡು ಅಂದಂ ಆಗಲಕತ್ತದ ಹೌದು ಹೌದು ಅದಕ್ಕೆ ದೇವರ ಅನ್ನುವಂತ ಮಾತ್ರ ಹೆಂಗದ ಯಾವ ಪ್ರಕಾರವಾಗಿ ಅದನ ಅವನಿಗೆ ತಾಯಿ ತಂದಿ ಬಂಧು ಬಳಗ ಯಾರದಾರ ಊರು ಯಾವ್ದು ಯಾವದ್ರಿ ಎಲ್ಲಿ ತಪಾಸ ಮಾಡ್ಯನ ಪರಮಾತ್ಮ ಅಂತ ಕೇಳ್ತಾಳ ಕಿಲ್ರಿ ದೇವಿ ದರ್ಶಿಯಿಂದ ಪರಮಾತ್ಮ ತಪಾಸ ಮಾಡ್ಯಾಳ ತಿಳಕುತ್ತಾಳೆ ಮತ್ ಹನ್ನೆರಡು ಸಾವಿರ ವರ್ಷ ಯಾರು ಹನ್ನೆರಡು ವರ್ಷ ಮಾತ್ರ ತಪ್ಪ ಮಾಡ್ಯಾಳ ಯಾರು ಇವರು ಪಾರ್ವತಿ ನಮ್ಮ ಪರಮಾತ್ಮ ಪಡ್ಕೊಬೇಕ ಹೌದಲ್ಲ ರೀ ಮಾಡ್ಯಾರ ಅವ್ನ ದಶಿಯಿಂದ ಇಕ್ಕಿ ಹೈರಾಣ ಆಗ್ಯಾವ ಹೌದು ಹೌದು ಅಖಿಲ ದಶಿ ನೀವ ಹೈರಾಣ ಆಗಿಲ್ಲ ತಂಗಿ ಹೌದು ಯಾವ ಪುರಾಣದಾಗ ಬರ್ದಾರ ಇದು ಯಾವ ಹಾವಳ ಪುರಾಣದಾಗ ಬರ್ದ ಗೊತ್ತಿಲ್ಲ ಮಾಸ್ತಾರೆ ಅವ್ರು ಇರಮಾತ್ಮ ತಪ್ಪ ಮಾಡ್ಯಾನಂತ್ ಯಾವ ಪುರಾಣದ ಬರ್ದಾರ ಹೌದು ಇರ್ಲಿ ಇಕ್ಕಿ ತಾಲೂಕಾ ಜಿಲ್ಲಾ ಮುಕ್ಕಮ್ ಬೇಕಾ ಎಲ್ಲ ಬೇಕಾಗ್ಯದ ಪರಮಾತ್ಮ ತಾಲೂಕ ಬೇಕು ಜಿಲ್ಲಾ ಬೇಕು ಅಕೆ ಇರೋ ಸ್ಥಳ ಬೇಕು ಇವರಿಗೆ ಆ ದೇವ್ರ ಹೆಸರು ಏನದ ಏನದ ಅಂತ ಕೇಳ್ಯಾರ ಬಾಸ್ತಾರ ಏನದ ಚಲೋ ಬಿಡಿಸಿ ಹೇಳಿರಿ ನೋಡೋ ತಂಗಿ ಅವ್ನ ಹೆಸ್ರು ಅವ ಮ ಇರುವಂತ ಊರ ಶಿವಪುರ ಹೌದು ಅವನ ಹೆಸರು ಅವಿನಾಶ ಅವ ಇರುವಂತ ಊರ ಯಾವುದು तालुका ಯಾವ ಊರ ಶಿವಪುರ ಜಿಲ್ಲಾ ಯಾವ ಅದರ ಜಿಲ್ಲಾ ಜಿಲ್ಲಾ ತಾಲೂಕ್ ಹೇಳ್ತಾರೆ ಅವ್ರು तालुका 나ಪಾತ ಜಿಲ್ಲಾ ಬೇಪತ್ತೆ ಅದು ನಾಪತ್ತ तालुका ಜಿಲ್ಲಾ ಬೇಪತ್ತ ಬೇಪತ್ತ ಅವ ಇರೋದು ಶಿವಪುರದಾಗ ಶಿವಪುರದಾಗ ಇರ್ತಾನೆ ತಾಳಿನ ಮಾಸ್ತರ ಪಕ್ಕ ಬರ್ಕೊಂಡು ಇದೆ ಮಾತಾ ಬರ್ಕೊಂಡ ಹೊರ ನಿಮ್ಮ ಊರಿಗೆ ಹಾ ಹಾ ಬಹಳ ದಾಸರಿದ್ದಿ ಸರ್ ಇದು ಹೌದು ಹೌದಲ್ರಿ ಮಾಸ್ತರ ಯಾವ ಊರ ಬರೋಣ ಪರಮಾತ್ಮ ಅಂದರೆ ಹ್ಯಾಂಗದ ಅವನ ಊರು ಯಾವ್ದೂ ಹಾಂ ಅವನ ಹೆಸರೇನು ಬರನೇ ಇದು ಒಂದೇ ಕೇಳು ಮತ್ತೊಂದು ಏನು ಕೇಳಿ ಹೌದು ರೀ ಬಸ್ತರ ಯಾಕಂದ್ರೆ ಇವ್ಕಾ ನಿರಾಕಾರ ಸೆಟ್ಟ ಅದು ಏರು ಬರಂಗ ಕಾಣಸಂಗಿಲ್ಲ ಹಾಂ ಅದಕ್ಕೆ ನಾ ಮೊದಲಿಗೆ ತಳದಾಗೆ ಹಚ್ಚಿದ್ದೆ ಹೌದು ಅದು ಅಲ್ಲಿದು ಅಲ್ಲಿ ಬಿಟ್ಟು ಮಾಲೆ ಮನಿ ಸಾರ್ಸದಂಗ ಮಾಡಿ ಹೌದು ಮತ್ತ ಹಿಂಗ್ ರೂಟ್ ಹಿಡ್ದ ಹೌದು ಹೌದು ಬೇಲ ಖರೆ ಯಾರ್ಯಾರಿಗೆ ಏನೇನು ಕೊಟ್ಟ ನಿಮ್ಮ ಬರಮಾತ್ ಮಾತು ಕೇಳು ಹೌದು ಹೌದು ನಂಬಿದಂಥ ಭಕ್ತರಿಗೆ ಮಾತ್ರ ಕೊಡವರು ಕೊಡವೃಷ್ಗೆ ಮಾತ್ರ ಕಲ್ಲಿನೊಳಗಿಂದ ಎದ್ದು ಮಾತ್ರ ದರ್ಶನ ಕೊಟ್ಟ ಯಾರು ಆಗಿಂದಾಗೆ ಉತ್ಪನ್ನ ಆಗೇನು ತಂಗಿ ಅಮ್ಮ ಯಾರ್ಯ ಹೈ ಸಣ್ಣ ಹುಡುಗಿದಿಳಕಿ ಹಾಂ ನನ್ನ ಮ್ಯಾಗ ಬರಂಗದ ನಿಮಿತ್ತಿ ನಾವು ಪರಮಾತ್ಮ ಇದ್ರೆ ಅವ್ರಪ್ಪ ದಿನ್ನ ಮ್ಯಾಗ ಸುರಿದು ಹೋಗ್ಬಿಡ್ತಿದ ಇದು ಒಂದು ದಿವ್ಸ ಹುಡುಗಿ ಹೋಯ್ತು ಹೌದು ಅಪ್ಪ ಅಂದ್ರೆ ಈ ಕಡೆ ಹಾದು ಹ ಊರಿಗೆ ಅದು ಹುಡುಗಿ ಅಂತ ತಿಳ್ಕೊತು ಕಡಿದ ನಿಮ್ಮ ಪಾರ ಕುಡಿಸ್ತಿರ್ಬೇಕು ದಿನ ನಿನ್ನ ವೈದ್ಯ ಕುಡಿಲಿಲ್ಲ ಹೌದು ಪ್ರಾಣಿನ ಕುಡಬೇಕಂದ್ಳು ಹೌದ್ ಹೌದು ಅವಾಗ ಪರಮಾತ್ಮ ಏನ ಮಾಡ ನನ್ಮೇಲೆ ನಿಮಿತ್ತಿ ನಿಮಿತಿ ಹುಡುಗಿದು ಹೌದು ಬಂದ್ ಪ್ರತ್ಯಕ್ಷ ಹಾಗೇನು ರೀ ಅವ ಆ ಮೈ ಮೈಮ ಯಾವ್ದು ಹೈಕೊಂಡೇ ಇಲ್ಲ ತಂಗಿ ಈ ಸತ್ತ ಯಾರ ಹೌದಲ್ರಿ ಏನಾಗಿತ್ತು ಇಲ್ಲ ಏ ಏನಾಗಿತ್ತು ಅವನಿಗೆ ಕ್ಯಾನ್ಸರ್ ಆಗಿತ್ತು ಸತ್ತ ಏನಾಗಿತ್ತು ಅಂತ ರೋಗ ಬಂದಿತ್ತು ಸತ್ತ ಇದೇ ಹೈಕೋ ಇವೇ ಹಾಲವ್ರಿ ಪರಮಾತ್ಮ ಅವ್ರು ಮೈಮೇ ಹಾಕೊಂಡಿಲ್ಲ ತಂಗಿ ಅವ ಯಾವ್ದು ಹಚ್ಕೊಂಡಿಲ್ಲ

ಕಾರ್ಮಿಕರಿಗೆ ಶಿವ ಹೊಲಿ ಅಂದ್ರೆ ಎಂತ ಹೊಲಿ ಕೂಡಲ ಸಣ್ಣ ಮದೇವ ಅಂತ ಹೌದು ಇಂಥವ್ರಿಗೆ ಹೆಂಗ್ ಶಿವ ಕಾಣ್ತಾನೆ ಮಾತ್ರ ಶಿವ ಕಾಣಲ್ಲ ಕಾಣಂಗಿಲ್ಲ ಕಾಣ ಯಾಕೆ ಇವ್ರ ಭಕ್ತಿ ಬರೋ ಇಲ್ಲ ಆಹಾ ಶಿವ ಸಿಗ್ಬೇಕಂದ್ರೆ ಒಂದಿದ್ದು ಹರಿಯುತ್ತಮ್ಮ ಅದು ಹ್ಯಾಂಗ್ರಿ ಹಿ ಹಿಡದು ಹಾಂ ರಗಡಚ್ ಮೂಗಿ ಹಿಡಬೇಕು ಬಾಯಿ ಬಾಯ್ ಈಗ ಇದಿಲ್ಲ ಕುಂತು ಟ್ರೈ ಮಾಡ್ತಿ ಎದ್ದು ಹೋರಾಬೇಕು ಮಸ್ತರ ಶಿವ ಇದ್ದಿದ್ದು ಕಾಣ್ತಾನೆ ಹೌದು ಹೌದು ಅವ್ರು ಮತ್ತೆ ಕೇಳಾಕತ್ತಾರ ಮಾಸ್ತರ್ ಏನತ್ತ ನಮ್ಮ ಶರೀರ ಒಳಗೆ ನಿಮ್ಮ ಆತ್ಮ ಯಾಕೆ ಬರಬೇಕು ಹೌದು ತಾರೆ ಹೇಳ್ಯಾಳೆ ಮತ್ತು ಹೊಲಸದ ಕೆಡ್ತದೇ ತಾರೆ ಹೇಳ್ತಾ ಹೇಳ್ತ ಮತ್ತು ಕೆಡದ್ರಾಗ ಅವಾಗ ನಿಂದಿರ್ತಾನ ಅದ್ರಾಗ ಹಾಂ ಹೌದು ಸಂಶಯ ಹೊಂಟ ಸಂಸೆ ಹೊಂಟದ ಮತ್ತು ಏನತ್ತ ಇವ್ರದ್ದು ನಮ್ಮ ಆತ್ಮಕ ಮ್ಯಾಗ ಸಂಶಯ ತಂದಾಳ ಹೌದು ಹೌದು ಇವ್ರ ಶರೀರ ಹಾಂ ಒಬ್ಬೊಬ್ರು ಲಕ್ಕ ಹೊಡ್ದು ಇರ್ತದೆ ಹೌದು ಇವ್ರ ಶರೀರ ಅದ ಹೌದು ಹಾಂ ಒತ್ತಿನ ಮಾತಿಗೆ ಹಾಂ ಇವ್ರ ಶರೀರ ಇದ್ರೆ ಒಬ್ಬರು ಲಕ್ಕೋ ಹೊರ್ದು ಇರ್ತದೆ ಆಗ ಹಿಂಗೆ ಇದು ತುಂಬ ತೋರಿಸ್ಬೇಕು ಹಿಂಗ ಎತ್ತಿ ಕೈ ಎತ್ತಿ ತೋರ್ಸ್ಬೇಕು ಹಿಂಗೆ ಏ ಅದ್ಯಾಗ ಹೇಳ್ತ ರೀ ನಾ ಭರಮಾತ್ಮ ಆಜ್ಞೆ ಅಲ್ಲಿ ಪ್ರಾಣಂಬದಿರಂಗಿಲ್ಲ ಬದಿರಂಗಿಲ್ಲ ಹೌದು ಇದು ಮೇನ್ ತಿಳ್ಕೊತಂಗಿ ಹೌದಲ್ರಿ ಹೌದು ನಡಿಸ್ ಬರ್ಬೇಕು ದಾರಿ ಮೇಲೆ ಬರ್ಬೇಕು ಹೌದು ಹೌದ್ ಮಾತಾಡಿದ್ ಕರೆಕ್ಟ್ ಇರ್ಬೇಕು ಹೌದು ನಮ್ಮ ಆತ್ಮ ಎಲ್ಲಿ ಇರ್ತದೆ ಅಲ್ಲಿ ಹೌದು ಹೌದೌದು ನೋಡ್ರಿ ನೀವು ಹಾ ಮೂರ್ ತಿಂಗಳ ಹೆಣ್ಮಕ್ಳಿಗೆ ಗರ ಬಂದಿತ್ತಿತ್ತಂದ್ರೆ ಅದ್ರ ಒಳಗ್ ಪ್ರಾಣಿ ಇರ್ಲಿಲ್ಲ ಅಂದ್ರೆ ಅದು ಹಟ್ಟಿ ಹೌದು ಹೌದ್ ಜೀವ ಇದಿಲ್ಲ ಅಂದ್ರೆ ಹೌದ್ ಹಟ್ಟಿ ಬೀಳ್ತದಲ್ಲ ಹೌದ್ ಕರಿ ಹೌದೌದು ನಮ್ಮ ಪ್ರಾಣ ಒಂದೇ ಇರ್ಬಲ್ ಇರ್ಲಿಲ್ಲ ಅಂದ್ರೆ ಮಾಸ್ತರ ಹಾ ಚೊಂದ್ ಇಪ್ಪತ್ತೋರ್ ಚಪ್ಪಲ್ ಈ ಶರೀರಕ್ಕೆ ಅಂದ್ರೆ ಮಾಸ್ತರ ಹ ಹೆಂಗಂದ್ರ ಇಂಥ ಮೈಸೂರು ಇಂತ ಗ್ರಾಮದೊಳಗೆ ಒಂದು ಏನೋ ಒಂದ್ ದೊಡ್ಡ ಪುರಾಣ ನಡೋದ್ ಅಂತ ತಿಳ್ಕೊಂಡು ಮಾಡ್ತಾರೆ ಇಂಥ ನಮ್ಮ ಹತ್ರ ನಾಲ್ಕು ಮಂದಿ ಕಾಕಾದ ಏನ್ ಮಾಡ್ತಾರ ದಿನಾ ಬರ್ತಾ ಇರ್ತಾರೆ ಎಲ್ಲಿಗೆ ಪುರಾಣ ಕೇಳಕ್ಕ ನಡ್ಬೇಕು ಕಾಲದ ಹೊರಗೆ ಒಂದು ಆಯ್ ಮದಕಿ ಮನೆ ಹತ್ತೋದಲ್ರಿ ಯಾರ ಭಕ್ತಿ ಇಲ್ಲಿ ಹನ್ನೊಂದು ರೂಪಾಯಿ ಇಪ್ಪತ್ತೊಂದು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕೊಟ್ಟು ಹೌದು ಇಲ್ಲಿ ಬಹಳ ಭಕ್ತಿ ಇರೋದಿಲ್ಲ ಎಲ್ಲಿ ಹೌದು ಏ ಒಂದ್ ಐದಾರು ರೂಪಾಯಿ ಚಪ್ಪಲ್ ಇಟ್ಟಿದೇವು ಹೊರಗ ಯಾವ ಇರ್ತದೆ ಭಕ್ತಿ ಹೌದು ಭಕ್ತಿ ಚಪ್ಪಲ್ ಮೇಡದ ಹೌದು ದಿನಾನು ಹಿಂಗೆ ಕೇಳ್ಕೊಂಡು ಪುರಾಣ ಕೇಳ್ಕೊಂಡು ಹೊಂಟಾರ ಬಂದ ಮೇಲೆ ಲಾಸ್ಟ್ ದಿನ ಬಿ ನಾಲ್ಕು ಮಂದಿ ಹೊಂಟಾರ ಮಾಸ್ತಾರ ಅದ್ರೊಳಗೆ ಹಿರಿ ಮನ್ಷ ವಯಸ್ಸಾಗಿ ನಡ್ಕೊಂಡು ಬರಾಟ ಸತ್ತಾನ ಸತ್ತಾನಲ್ಲ ಸಾಯಲು ಏನ್ ಮಾಡಿರ ಇಲ್ಲಿ ಬಾ ಹತ್ತು ದಿನ ಕೇಳಿದ್ರು ಪುರೋಣ ಏನಿದ್ರು ಕಾರ್ಯಕ್ರಮ ಇವತ್ತಿಂದ ಬಾರಿ ಎಂ ಎಲ್ ಎ ಬರೋವನ ಎಂ ಪಿ ಹೊಂಟನ ಏನಿದ್ರು ಇವತ್ತೇ ಕೇಳ ಕೇಳದ್ರಿ ಪುರಾಣ ಏನ್ ಯಾಕೆ ಮಾಡ್ಬೇಕು ದಿನಾಳು ಮುದುಕಿ ಮನೆಗೆ ಚಪ್ಪಲ ಗಂಟೆ ಇರ್ತಿದ್ಯವಲ್ಲ ಅದೇ ಗಂಟೆಗೆ ಏನ್ ತಾಳ ಹಾಕ್ತನ್ಲ ಅವನ್ ಹೆಣ ಆದ್ರಾಗ ಇಡಮ್ ಅಂತ ಹೇಳಿದ್ರು ಹೌದೌದು ಏ ಇದ್ರ ಮಾತು ಬರೋ ಬರೀ ಹಂಗೆ ಅಂತ ಸಂಕೊಂಡ್ರೇಸಿಂದ ಅದೇ ಚೀಲದಾಗ ಚಪ್ಪಲ್ ಚಪ್ಪಲ್ ಗಂಟಾಗ ಹೆಣ ಹಾಕಿ ಪುರಾಣ ಕೇಳಕ್ ಬರೋ ಸಮಯದೊಳಗ ಆ ಮುದುಕಿ ತರ್ಬಸ್ ಬಸ್ತಾರ ಹೌದು ಯಾಕ ದಿನ ನಾಲ್ಕು ಬಂದಿ ಬರ್ತೀನಿ ಚಪ್ಪಲಿ ಇರ್ತೀವಿ ಇವತ್ತು ಯಾಕೋ ದಾಡ್ಗೆ ಕಾಣ್ತದ ಗಂಟ ಚೆಕ್ ಮಾಡ್ಕೋತೀನಿ ನಿಂದ್ರಪ್ಪ ಅಂತ ಹೇಳಿದ್ರಿ ಇವ್ರು ರೆಡಿ ದಾಡ್ ಅಂತ ಮಾಸ್ತಾರ ಯಾಕ ಈಗ ಹೌದು ಎಲ್ಸ್ಕೊತೀವಿ ಅಂದಾಗೆ ಹಣ ತೆಗೆದು ನೋಡ್ತಾವ ಮಾಸ್ತಾರ ಚಪ್ಪ ಗಂಟ ಒಳಗ್ ಯಾರ್ದು ನಮ್ಗೆ ಒಳ ಬೇರೆ ಹಾಕೊಂಡು ಹೌದು ನೋಡ್ ಕಾಕಡಿಗಳು ಮಾತಾಡ್ತೀನಿ ಪಂಚ ತೀಸ್ ಮಂದಿ ಚಪ್ಪಲ ಮನೆ ಹತ್ತಿ ಬಿಡು ಬಿಡು ಈ ಗೊಲಬೇರ್ ಎಕರೆ ಹೆಣ ನನ್ನ ಮಸ್ನೆ ಇಟ್ಕೋಬೇಡಪ್ಪ ಅಂದ್ರ ಯಾರ ಬದುಕಿ ಚಪ್ಪಲಕ ಮಾನವ ಪ್ರಾಣ ಹೋಯ್ತಂದ್ರ ನೀ ಶರೀರ ಮಾನಲೆ ಚಲೋ ತಿಳ್ಕೊಂಡಿಲ್

ನಮ್ಮ ದೇವ ಅಂತ ಹೇಳ್ತಾರ ಹೌದ್ ಹೌದು ನಮ್ಮ ಗಂಡ ಬೇಕು ಆ ಗಂಡ ಬಿಟ್ಟರೆ ಎಲ್ಲಿ ಮುಕ್ತಿ ಸಿಗಲ್ಲ ಹೌದ್ ಹೌದ್ ನಾ ಎಣ್ಣೆ ಹೆಚ್ಚ ಎಣ್ಣೆ ಹಚ್ಚ ಹೆಣ್ಣು ಕುದ್ರ ಮೇಲೆ ಕುಂತ್ರ ವಡಾಯ ಮಾಡೋರು ಯಾವ್ದರು ಗೆದ್ದಿಲ್ಲ ಗೆದೇ ಹೇಳ್ರಿ ಹೌದು ಹೌದು ಶಿವಾಜಿ ಉಪ್ಪನಿ ಖರೆ ಅದ ಆ ಗಜಾನಂದ ಹೇಳೇನ್ರಿ ನಾ ಏನ್ ಹೇಳಿರಿ ನೋಡೋ ತಮ್ಮ ನಮ್ಮಪ್ಪಲೆ ಧೋತ್ರ ಹಾಕಿದ್ರಿ ಹೌದು ನಮ್ಮ ಅಪ್ಲೆ ಇದು ಅಂಗಿ ಹಾಕಿದಿ ಹೌದು ಮ್ಯಾಲ್ ಟೋತಿ ಹಾಕಿದ್ರಿ ಹೌ ಗಡ್ಸ್ ಮಗ ಇದ್ದಿ ಹೌದು ಹೆಣ್ಣು ಕುದ್ರಿ ಮೇಲೆ ಲಡೈ ಮಾಡ್ಲಾಕ್ ಹೋಗಬೇಡ ಹೆಣ್ಣು ಕುದ್ರಿಲಿ ಲಡೈ ಸಾಧಸಂಗಿಲ್ಲ ಅಂತೀರಿ ಯಾವಾಗ್ರ ಮ್ಯಾಗ ಕೂತ್ತಿ ಹೌದ ತಪ್ಲ ರೇಟ್ ಒಮ್ಮೆ ಕೆಡು ಹಾಕ್ತಂದ್ರೆ ಬಾಯನ್ ಹಲ್ಲು ಒಂದು ಉಳಿಯಂಗಿಲ್ಲ ಅಂತ ಹೇಳಿನ ಬಿಡಂಗಿಲ್ಲ ಏ ಬಿಡ ಬಿಡಲ್ಲ ಬರ್ತಾರ ನಡೀಲ್ರಿ ಎಲ್ಲ ಅದಕ್ಕೆ ಇಲ್ಲಿ ಎಲ್ಲಿಗೆ ಬಂದಾಳ ಈಗ ಎಲ್ಲಿಗೆ ಬಂದದ್ರಿ ಆದಿಶಕ್ತಿ ಹೌದು ಹೌದು ಆಯಿ ಮಾ ಆದಿ ಮಾಯಿ ಹೌದು ಹಾಡಲ್ರಿ ಖ್ಯಾಲಿ ರೂಪದಲ್ಲಿ ಆದಿಶಕ್ತಿ ಆದಕ್ಕೆ ಈಕಿ ಹೌದು ಇವರು ಆದಿಶಕ್ತಿಗಳು ಏನೇನು ಮಾಡ್ಯಾರ ಅನ್ನೋ ಬಗ್ಗೆ ನಾವು ಹೇಳಬೇಕಾಗಿದೆ ಹೌದು ಇಂಟ್ರೋಸ್ ಹೇಳ್ರಿ ಆಕ್ತಂಗಿ ದೇವರ ಅಂದ್ರೆ ಹಂಗ ಅದನಪ್ಪ ಅಂತಂದ್ರ ಅವ ಪರದಲ್ಲಿರುವಂತ ವಸ್ತು ಅದನ್ನ ಅವ ಮಾತ್ರ ಈ ಕಣ್ಣಿಗೆ ಕಾಣುವಂತವಲ್ಲ ಹೌದು ಹೌದು ಅವ ಇಲ್ಲಾರ್ದೇ ಮಾತ್ರ ಜಗತ್ತೇ ನಡಂಗಿಲ್ಲ ಅವ ಇಲ್ಲಾರು ಇದು ಜಗತ್ತೇ ಹೊಟ್ಟೆ ನಡೆದೇ ಇಲ್ಲ ಅವ ಕಣ್ಣಿಗೆ ಮಾತ್ರ ಕಾಣವನು ಅಲ್ಲ ಅಲ್ಲೂ ಹಾ ಅದ ಈಗ ಒಂದು ಗಡಿಗೆ ಅಂತಂದ್ರೆ ಒಳಗ ಅದ್ರೊಳಗ ಹappಬೇಕಾತದ ಹೌದಲ್ರಿ ಆ ಹೆಪ್ಪ ಯಾರಿಗೇ ಕಂಡೆಂದ್ರೆ ಮಸರagitಿದಿದು ಏ ಯಾರಿ ಕಾಣತದ್ರಿ ಆ ಪ್ರಕಾರವಾಗಿ ನಮ್ಮ ಪರಮಾತ್ಮದಾನ ಹೌದು ಹೌದಲ್ರಿ ಯಾರಿ ಸಿಕ್ಕನ ಅಂತ ಹೇಳ್ತಾರ ಯಾರು ಯಾರು ಈ ಸಿಕ್ಕನ ಒಂದೇ ಉದರಣೆ ಹೇಳಬೇಕು ಮಾಸ್ತರ ನೀವು ಆ ಹೇಳ್ರಿಲ ಅದಕ್ಕ ದಾಮೋಜಿ ಪಂತ ಏನು ಮಾಡ್ತಿದ್ರಿ ದಾಮೋಜಿ ಪಂತ ಬೀದರ ಅರಸನ ಒಂದು দরbaar ಮಾಡ್ತಿದ್ದಹಾ ಹೌದು ದಾಮೋಜಿ ಪಂತನ ಒಂದು দরbaar ಏನಾಯ್ತೋ ಸಾವ್ಕಾರನ ಬನ್ನಿ ಮ ದುಡಿಲಿಕ್ಕಿದ್ದ ಹೌದ್ ಹೌದು ಹೌದು ಅವಾಗ ಏನಾಯ್ತು ಮಂಗಳೂರು ತಾಲೂಕದೊಳಗ ಭಯಂಕರ ಮಾತ್ರ ಬರಗಾಲ ಬಿತ್ತು ಒಟ್ಟೆ ಮಳೆ ಇಲ್ಲ ಬೆಳೆ ಇಲ್ಲ ಏನೇನು ಇಲ್ಲ ದನ ಕರುಗೆ ಸೈತೆ ಭಯಂಕರ ಕಷ್ಟ ಬತ್ತು ಹೌದು ಹೌದು ಗುಳು ಕಟ್ಕೊಂಡು ಮಾತ್ರ ಮಂದಿ ಎಲ್ಲರೂ ಹೊಂಟಿ ಬಿಟ್ರು ಅವಾಗ ಆ ಸಾವ್ಕಾರ ಖಜಾನೆ ತೆರಿಬೇಕಾದ್ರೂ ಸಹಿತ ಅವನಿಗೆ ಅರ್ಶಿಗೆ ಹೋಗಿ ಕೇಳಿ ಬಂದೆ ಅದ್ರ ಚಾವಿ ತೆಗಿಬೇಕಾಗಿತ್ತ ಹೌದಲ್ರಿ ಅವಾಗ ಇವ ಏನು ಮಾಡ್ದ ಹೌ ಹ್ಯಾಂಗೆ ಮಾಡಲಪ್ಪ ಅವ ಎಲ್ಲ ಜನ ಎಲ್ಲ ಸತ್ತು ಹೋಗ್ಲಕತ್ತಾರ ಹೌದು ಹುಳ ಕಟ್ಕೊಂಡು ಹೋಗ್ತಾರೆ ಇನ್ನ ಹ್ಯಾಂಗೆ ಮಾಡೋದು ದನಕರುಗಳು ಎಲ್ಲ ಹೈರಾಣ ಬತ್ತ ತಿಳ್ಕೊಂಡು ವಿಚಾರ ಮಾಡ್ತಿದ್ದ ಹ್ಞ ಅವಾಗ ಅವ್ನು ಹೆಣ್ತಿ ಏನು ಹೇಳ್ತಾಳ ಏನು ಹೇಳ್ತಾಳೆ ರೀ ಏನು ಬಂದಿದ್ಯಾಕೆ ಬರಲ್ಲ ಖರೆ ಹೌದು ಜನಗಳಿಗೆ ಮಾತ್ರ ಏನು ಆಗ್ಬಾರ್ದು ಅವ್ನ ಖಜಾನಿ ತೆರೆದು ಮಾತ್ರ ಎಲ್ಲ ದಾನ ಮಾಡಿಬಿಡ್ರಿ ಬಿಡ್ರಿ ಅವ್ನ ಖಜಾನೆ ಒಳಗೆ ಇರುವಂಥವೆಲ್ಲ ತಿಳ್ಕೊಂಡು ಹೌ ಏನೇನು ಅದು ಕಾಳ ಎಲ್ಲ ಮಾತ್ರ ಮಂದಿಗೆ ಹಂಚಿಬಿಟ್ರು ಖಜಾನೆ ಎಲ್ಲ ಖುಲ್ಲ ಆಯಿತು ಹೌದು ಅವಾಗ ಒಬ್ಬ ಕಿಡಿಗಾಡಿ ಮನುಷ್ಯ ಹೋಗಿ ಹೇಳ್ದೆ ಅವ್ನಿಗೆ ಯಾರಿಗ ಅರಸಗ ಏನು ಹೇಳ್ತಾನ ರೀ ಏನು ರೀ ನಿಮ್ಮ ಆರ್ಡ್ರ ಎಲ್ಲಾರ ದಾಮೋಜಿ ಪಂತ್ ಮಾತ್ರ ನಿಮ್ಗೆ ಎಲ್ಲಾ ಖಜಾನೆ ಎಲ್ಲ ಖುಲ್ಲಾ ಮಾಡಿಬಿಟ್ಟ ಹ್ಯಾಂಗ್ ಅಂತ ಕೇಳಿದಾಗ ಅರಸು ಮಾತ್ರ ಏನಂತ ಹುಕುಮ್ ಏನ್ ಕೊಟ್ಟ್ರಿ ಆಗಿಂದಾಗಿ ಮಾತ್ರ ಪಿ ಎಸ್ ಸಾಹೇಬ್ ಕೊಟ್ಟ ಕಳ್ಸದವ ಈಗಿಂದ ಹೋಗಿ ದಾಮೋಜಿ ಪಂತ್ ಹಿಡ್ಕೊಂಡು ಬರ್ರಿ ಅವನವನ್ನ ಬೇಡಿ ಹೈಕೊಂಡ ತಿಳ್ಕೊಂಡು ಹೌದು ಕೊಟ್ಟ ಕಳಿಸದ ಅವಾಗ ಅವರು ಸೀದಾ ಬಂದ್ರು ಮನೆಗೆ ಬರೋದ್ರೊಳಗಾಗಿ ಮನೆಯಾಗ ಪೂಜೆ ಮಾಡ್ಲಿಕ್ಕಿದ್ರು ದಾಮೋಜಿ ಪಂಥ ಅವಾಗ ಹ್ಯಾಂಡ್ತಿದ್ದ ಹೊರಗೆ ಬಂದ್ರು ಯಾಕ್ರೀ ಸ್ವಾಮಿ ಏನಾಯ್ತು ಕೇಳಿದಾಗ ನೀವು ನೋಡು ಅರಸು ಮಾತ್ರ ಈಗ ನಮ್ಮ ಕೊಟ್ಟ ಕಳಿಸ ಈಗಿಂದ ಈಗ ಹ್ಬೇಕಾಗ್ಯದವನಿಗೆ ಪಟ್ಟ ಕಳಸಂತ ಹೇಳ್ತಾರ ಹೌದಲ್ರಿ ಅವಾಗ ಹೇಳ್ತಾರ ಸ್ವಲ್ಪ ನಿಂದಿರಿ ಸ್ವಾಮೀಜಿ ಅವರು ಜಳಕ ಮಾಡ್ಕೊಂಡು ಈಗ ಪೂಜಾ ಮಾಡ್ಲಕ್ ಹತ್ತಾರ ಅದು ಮಾತ್ರ ಕರ್ಕೊಂಡು ಹೋಗಕ್ ಹೇಳದ್ರು ಸಹಿತ ಕೇಳಿಲ್ಲ ದಾಮೋಜಿ ಪಂತ್ ಎಳ್ಕೊಂಡ್ ಹೋಗಕ್ ದಾಮೋಜಿ ಸಾಕ್ಷಾತ್ ಪಾಂಡು ಒಂದು ಮುದುಕುನ ರೂಪಧಾರಣ ಮಾಡ್ಕೊಂಡು ಶೀಲ ಬರ್ತಾನ ರಾಜನ ಬಲಿ ಆ ರಾಜನ ಬಲಿ ಬರ್ತಾನ ರಾಜನ ಬಲಿ ಬಂದ್ ಏನಂದ ಏನಂತನ್ರಿ ಏ ನಮ್ಮ ದಾಮೋಜಿ ಪಂತ ನಿಮ್ಗೆ ಬಲಿ ಎಟ್ಟು ಸಾಲ ಮಾಡ್ಯವನಲ್ಲ ಅಟ್ಟು ಸಾಲ ಎಲ್ಲ ಚುಕ್ತ

ನನ್ನ ಕೈಯಾದ ಹುಡಿತಾನೇ ತಿಳ್ಕೊಂಡು ಅವನು ಸಾಲ ನೀ ಮೊದಲು ಚುಕ್ತಾ ಮಾಡ್ಕೋ ಚುಕ್ತಾ ಮಾಡ್ಕೋ ಅಂದ ಕೂಡಲೇ ಏನು ಕೈ ಹಾಕದ ನೋಡ್ರಿ ಪಾಂಡುರಂಗ್ ಹಿಂಗ್ ಮಾಡಿ ಸಾರಿ ಸೋಗದ್ ಬಿಟ್ಟ ಪೂರಾ ಅದೇನು ದಾಮೋಜಿಪ್ಪ ಅಂತ ಎಟ್ಟ ಸಾಲ ಕೊಟ್ಟ ಅಷ್ಟು ಧಾನ್ಯ ಎಲ್ಲ ಬಿದ್ದು ಬಿಡ್ತು ಹೋಗಿ ಸೌಕಾರ್ನ ಮನೆಯಾಗ ಏ ಲೆಕ್ಕ ಮಾಡ ಮೊದಲ ಒಟ್ಟು ಲೆಕ್ಕ ಮಾಡ್ರ ಅವ್ನ್ ಎಷ್ಟು ಖಜಾನೆ ಒಳಗೆ ಫುಲ್ ಆಗಿತ್ತಲ್ಲ ಅಷ್ಟು ಎಲ್ಲ ಬರಬ್ಬರಿ ಇತ್ತ ಅವಾಗ ಸಾವ್ಕಾರ ನಾ ಮಾತ್ರ ಹೇಳ್ಕೊಂಡು ಬಾ ತಿಳ್ಕೊಂಡು ಕೊಟ್ಟು ಹೌದು ಅವ್ರ ಏನೋ ಬಂದಿಲ್ಲ ಇವರೇ ಆಳ್ ಹೌದು ಹೌದು ಇದು ಏನಿರ್ಬೇಕು ಮತ್ತ ತಿಳ್ಕೊಂಡು ಅವನಿಗೂ ಹತ್ತಲಿಲ್ಲ ಪಾಂಡುರಂಗನೇ ಬಂದಾನಂತದ್ ಗೊತ್ತಾಗ್ಲಿಲ್ಲ ಏನ್ ಮಾಡ್ತಾರೆ ದಾಮೋಜಿ ಅಂತಾಗ ಎಳ್ಕೊಂಡು ಹೋಯ್ತಾರೆ ಏನಂತಾನೆ ಅವಾಗ ದೇವ್ರಿಗೆ ಹೇಳ್ತಾನ ದಾಮೋಜಿ ಪಂತ ಉಳಿಸೋದು ಬೆಳಸೋದು ಮಾತ್ರ ನಿನ್ನ ಕಡೆಯ ಕೈಯಾಗದಪ್ಪ ಆಗದಪ್ಪ ಮಾಡ್ತಿ ನೋಡಿ ಮಾನ ಅಪಮಾನ ನಿಂದು ಅಂದ್ ಲಾಸ್ಟ್ ಭೇಟಿ ಅವಾಗ ಇದು ನಂದು ನಿಂದು ಲಾಸ್ಟ್ ಭೇಟಿಯಪ್ಪ ಪಾಂಡುರಂಗ ತಿಳ್ಕೊಂಡು ಹೊಂಟ ಹೋಗುದ್ರೊಳಗಾಗಿ ಸಾಕ್ಷಾತ್ ಪಾಂಡುರಂಗನ ಸಾಲ ಮುಟ್ಟಿದ ಪೌತಿ ತಂದು ಈ ದಾಮೋಜಿ ಪಂಥನ ಒಂದ ಪೂಜಾ ಮಾಡುವಂತ ಪಿಶಿವಿ ಒಳಗಿಟ್ಟು ಮಾಯಾಗ ಹೋಗಿಬಿಟ್ಟು ನೋಡ್ತಾನೆ ದಾಮೋಜಿ ಪಂಥ ಲೆಕ್ಕ ಎಲ್ಲ ಚುಟ್ಟ ಏನು ವಿಚಿತ್ರ ಅಂದ ಸ್ವತಾನ ಪಾಂಡುರಂಗನೆ ಮಾತ್ರ ನನಗೋಸ್ಕರವಾಗಿ ಬಂದಾನಲ್ಲಪ್ಪ ತಿಳ್ಕೊಂಡು ಕಣ ತುಂಬಾ ನೀರು ತರ್ತಿದ್ದ ಯಾರು ದಾಮೋಜಿ ಪಂಥ ಅವಾಗ ಹಿಂದಿರುಗಡೆ ಅರ್ವ ಆಯ್ತು ಯಾರಿಗೆ ಸೌಕಾರ್ಗ ಹೋಗಿ ಸಾಷ್ಟಾಗ ನಮಸ್ಕಾರ ಮಾಡದ ಯಾರಿಗೆ ದಾಮೋಜಿ ಹೌದು ಅದಕ್ಕೆ ತಂಗಿ ಎಂತಿಂತವ್ರಿಗೆಲ್ಲಾ ಮಾತ್ರ ನಿಮ್ಮ ಯಾರು ಕಬೀರದಾಸನ ದಾಸ ಆದಂತ ಅನುಲಾಯಿ ಯಾರು ಬೇಬಿ ಏನಿಲ್ಲ ಹೌದ್ ಬಿಬಿಲ್ ಒತ್ತಿ ಇಟ್ಟಿದ್ದ ಕಬೀರದಾಸ ದಾಸ ಅಲ್ಲಿ ಸಹಿತ ಅವ್ರ ಸಾಲ ತೀರ್ಸುದ್ ಯಾರು ಸಾಕ್ಷಾತ್ ಪಾಂಡುರಂಗನೆ ಬಂದವರು ಸಾಲ ತೀರ್ಸಾನ ಹೌದು ಹೌದು ಎಲ್ಲ ಆಗಿ ಹೋಜಾವ್ ತಂಗಿ ಭೂಮಿ ಮ್ಯಾಗ ಏ ಬಹಳ ಮನೆ ನಮ್ಮ ಪರಮಾತ್ಮ ಈಗ ಎಲ್ಲ ಏನು ಗೊತ್ತದ ನೀವು ಹೌದು ಸೊಮ್ ಹೇಳ ಪರಮಾತ್ಮ ಹೌದಲ್ರಿ ಹಾ ಸೊಮ್ ಬರೇ ಬಾಯ್ಲಿ ಹೇಳದ್ರಿ ಸ ಕಾಣಸಂಗ್ಲ ತಂಗಿ ಹೌದ್ ಅದಕ್ಕೆ ಸದ್ದ ಇವ್ರು ಶಕ್ತಿ ಏನೇನು ಮಾಡ್ಯಾರ ಎಲ್ಲೆಲ್ಲಿ ಕೆಟ್ಟಾರ ಇವ್ರನ್ನೋರ್ ಬಗ್ಗೆ ನಾವು ಹೇಳಬೇಕು ಹೌದಲ್ರಿ ನಡೀಲಿ ಸಂಜೀಪ್